ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಸೆಕ್ಯೂರಿಟಿ ಅವನು ಸಿದ್ಧಾರ್ಥ್ಗೆ ಕಾಲ್ ಮಾಡಿ ಪರ್ಮಿಷನ್ ಕೇಳಿ ಎಂದಿದ್ದನ್ನು ಕೇಳಿ ಚಿಂತೆಗೆ ಬಿದ್ದಳು ರಶ್ಮಿ. ಕೊನೆಗೆ ಮತ್ತೊಮ್ಮೆ ಪ್ರಯತ್ನ ಮಾಡೋಣ ಎಂದುಕೊಂಡು ಸಿದ್ದುಗೆ ಕಾಲ್ ಮಾಡಿದರೆ ಈ ಬಾರಿಯೂ ಫೋನ್ ರಿಸೀವ್ ಮಾಡಲಿಲ್ಲ ಹುಡುಗ. ಆಗ ರಶ್ಮಿ, ಸರ್ ಅವರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಎಂದವಳ ಮಾತಿಗೆ, ಹಾಗಾದರೆ ಒಳಗೆ ಬಿಡೋಕ್ಕಾಗಲ್ಲ ಮೇಡಮ್ ಎಂದು ಹೇಳಿದ. ಅವರಿಂದ ಸ್ವಲ್ಪ ಪಕ್ಕಕ್ಕೆ ಬಂದ ರಶ್ಮಿ ಇಂಚರಾಗೆ ಕಾಲ್ ಮಾಡಿ ವಿಷಯ ತಿಳಿಸುತ್ತಾಳೆ. ಆಗ ಡೈರೆಕ್ಟಾಗಿ ರಿಸೆಪ್ಷನಿಸ್ಟ್ಗೆ ಕಾಲ್ ಮಾಡಿ ರಶ್ಮಿನ ಒಳಗೆ ಬಿಡುವಂತೆ ಆದೇಶ ಮಾಡುತ್ತಾಳೆ ಇಂಚರ. ಅವಳು ಶಂಕರ್ ದೇಸಾಯಿಯವರ ಎರಡನೇ ಮಗಳು ಎಂದು ಗೊತ್ತಿದ್ದ ರಿಸೆಪ್ಷನಿಸ್ಟ್ ಮರು ಮಾತಾಡದೆ ಸೆಕ್ಯೂರಿಟಿಗೆ ಕಾಲ್ ಮಾಡಿ ರಶ್ಮಿ ಅನ್ನೋ ಹುಡುಗಿಯನ್ನು ಒಳಗೆ ಕಳಿಸುವಂತೆ ತಿಳಿಸುತ್ತಾಳೆ. ಆಗ ಸೈಡ್ನಲ್ಲಿ ನಿಂತಿದ್ದ ರಶ್ಮಿಯ ಬಳಿ ಬಂದ ಸೆಕ್ಯೂರಿಟಿ ಅವಳಿಗೆ ಒಳಗೆ ಹೋಗಲು ಪರ್ಮಿಷನ್ ಸಿಕ್ಕಿರುವುದಾಗಿ ಹೇಳಿ ಒಳಗೆ ಬಿಟ್ಟಿದ್ದ. ಅವರಿಗೊಂದು ಧನ್ಯವಾದ ತಿಳಿಸಿದ ರಶ್ಮಿ ಒಳಗೆ ಬಂದು ಅದೇ ರಿಸೆಪ್ಷನಿಸ್ಟ್ ಹತ್ತಿರ ಸಿದ್ಧಾರ್ಥ್ ದೇಸಾಯಿ ಅವರ ಕ್ಯಾಬಿನ್ ಎಲ್ಲಿದೆ ಎಂದು ವಿಚಾರಿಸಿದಳು. ಆಗ ಆ ರಿಸೆಪ್ಷನಿಸ್ಟ್, ಮ್ಯಾಮ್ ಹತ್ತನೇ ಫ್ಲೋರ್ನಲ್ಲಿ ಬಾಸ್ ಬಾಸ್ ಕ್ಯಾಬಿನ್ ಇರೋದು, ಬಟ್ ಅವರು ಈಗ ಫ್ರೀ ಇಲ್ಲ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದಾರೆ. ಈಗಷ್ಟೇ ಮೀಟಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ ಇನ್ನೂ ಎರಡು ಗಂಟೆ ಸಮಯ ಆದರೂ ಬೇಕು ಮುಗಿಯೋಕೆ, ಸೊ ಇಲ್ಲೇ ವೆಯ್ಟ್ ಮಾಡಿ, ಮೀಟಿಂಗ್ ಮುಗಿದ ತಕ್ಷಣ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ, ಆಗ ಬೇಕಾದರೆ ನೀವು ಹೋಗಿ ಅವರನ್ನು ಮೀಟ್ ಮಾಡಬಹುದು ಎಂದು ಹೇಳಿ ರಶ್ಮಿ ಕುಳಿತುಕೊಳ್ಳಬೇಕಾದ ಜಾಗವನ್ನು ತೋರಿಸಿ ತನ್ನ ಕೆಲಸ ಮುಂದುವರಿಸಿದಳು. ಬೇರೆ ವಿಧಿಯಿಲ್ಲದೆ ಎರಡು ಗಂಟೆಗಳ ಸಮಯ ಕಾಯೋಣ ಎಂದುಕೊಂಡು ಕುಳಿತುಕೊಂಡಳು ರಶ್ಮಿ. ಸುಮಾರು ಇಪ್ಪತ್ತು ನಿಮಿಷ ಕಳೆದ ಮೇಲೆ ಇಂಚರ ಮತ್ತೆ ಕಾಲ್ ಮಾಡಿದ್ದಳು. ಹಲೋ ರಶ್ಮಿ, ಮೀಟ್ ಮಾಡಿದ್ಯಾ? ಇಬ್ಬರು ಕಾಂಪ್ರಮೈಸ್ ಆದ್ರಾ ಎಂದು ಕೇಳಿದವಳ ಧ್ವನಿಯಲ್ಲಿ ಕುತೂಹಲವಿತ್ತು. ಇಲ್ಲ ಇಂಚರ, ಇನ್ನೂ ಅವ್ರ ಕ್ಯಾಬಿನ್ ಒಳಗೆ ಹೋಗಿಲ್ಲ, ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದಾರೆ, ಅದು ಮುಗಿಯೋಕೆ ಎರಡು ಗಂಟೆ ಆದರೂ ಬೇಕಂತೆ, ಸೊ ವೆಯ್ಟ್ ಮಾಡ್ತಾ ಕೂತಿದ್ದೀನಿ ಎಂದಳು.
ವಾಟ್, ಇನ್ನೂ ಅವನನ್ನು ಮೀಟ್ ಮಾಡಿಲ್ವಾ? ಮೊದಲೇ ಹೇಳಬೇಕು ತಾನೇ? ಇರು, ಅವರಿಗೆ ನೀನು ಕಳ್ಸೋಕೆ ಹೇಳ್ತೀನಿ ಎಂದ ಇಂಚರನ ತಡೆಯುವ ಹಾಗೆ. ಇಂಚರ, ಅದೆಲ್ಲ ಬೇಡ, ಮೀಟಿಂಗ್ ಮಧ್ಯೆ ಹೋಗಿ ಡಿಸ್ಟರ್ಬ್ ಮಾಡೋದೇನು ಬೇಡ, ನಾನೇ ವೆಯ್ಟ್ ಮಾಡ್ತೀನಿ ಬಿಡು. ಅದು ಅಲ್ಲದೆ ನನ್ನ ಮೇಲೆ ಮೊದಲೇ ಕೋಪ ಮಾಡ್ಕೊಂಡಿದ್ದಾರೆ, ಈಗ ಅಲ್ಲಿಗೂ ಹೋಗಿ ಡಿಸ್ಟರ್ಬ್ ಮಾಡಿದ್ರೆ ಇನ್ನೂ ಸಿಟ್ಟಾಗ್ತಾರೆ, ಸೊ ನಾನು ಕಾಯ್ತೀನಿ ಎಂದಳು. ರಶ್ಮಿ, ನೀನು ತಿಳ್ಕೊಂಡ ಹಾಗೆ ಏನೂ ಇಲ್ಲ. ನಿನಗಿಂತ ಅವನಿಗೆ ಮೀಟಿಂಗ್ ಇಂಪಾರ್ಟೆಂಟ್ ಏನೂ ಅಲ್ಲ. ನೀನು ಬಂದಿದ್ದೀಯಾ ಅನ್ನೋದು ಗೊತ್ತಾದರೆ ಅವನೇ ಮೀಟಿಂಗ್ನ ಅರ್ಧದಲ್ಲಿ ಬಿಟ್ಟು ಬರ್ತಾನೆ. ಸೊ ನಾನು ಪರ್ಮಿಷನ್ ಕೊಡಿಸ್ತೀನಿ, ನೀನು ಹೋಗು ಅಷ್ಟೆ ಎಂದ ಇಂಚರ ಮಾತಿಗೆ. ಇಂಚರ, ಆದರೂ ಸ್ವಲ್ಪ ಭಯ ಆಗ್ತಿದೆ ಕಣೆ, ಅಷ್ಟು ಜನರ ಮುಂದೆ ಹೇಗೆ ಹೋಗೋದು ಎಂದ ರಶ್ಮಿಗೆ. ನೋಡು ರಶ್ಮಿ, ಮುಂದೆ ನೀನು ಈ ದೇಸಾಯಿ ಮನೆ ಸೊಸೆಯಾಗೋಳು. ಈ ಥರ ಜನಗಳನ್ನು ಅಥವಾ ಮೀಡಿಯಾದವರನ್ನು ಫೇಸ್ ಮಾಡೋ ಸಂದರ್ಭ ಬಂದಾಗ ಆಗಲೂ ಈ ಥರ ಹೆದರ್ಕೊಳ್ತೀಯಾ? ಬರೀ ಇಷ್ಟು ಜನಗಳ ಮುಂದೆ ಹೋದ ಹೆದರಿದರೆ ಹೇಗೆ ಹೇಳು? ಸುಮ್ಮನೆ ಹೋಗು, ನಾನು ಕಾಲ್ ಮಾಡಿ ಹೇಳ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ರಿಸೆಪ್ಷನಿಸ್ಟ್ಗೆ ಕಾಲ್ ಮಾಡಿ ಅವಳನ್ನು ಮೀಟಿಂಗ್ ರೂಮ್ಗೆ ಕಳಿಸುವಂತೆ ಹೇಳುತ್ತಾಳೆ. ಆ ಥರ ಆಗಲ್ಲ ಮ್ಯಾಮ್, ಮೀಟಿಂಗ್ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಬಾಸ್ ಬೈತಾರೆ ಎಂದಳು ರಿಸೆಪ್ಷನಿಸ್ಟ್. ನೋಡಿ, ಅದ್ರ ಬಗ್ಗೆ ನಿಮಗೆ ಟೆನ್ಷನ್ ಬೇಡ. ಅವರೇನಾದರೂ ಆ ಥರ ಬೈದರೆ ನನ್ನ ಹೆಸರನ್ನ ಹೇಳಿ, and now do it first ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಮುಂದಿನ ಐದು ನಿಮಿಷದಲ್ಲಿ ರಶ್ಮಿ ಮೀಟಿಂಗ್ ರೂಮ್ ಎದುರು ನಿಂತಿದ್ದಳು. ಮೀಟಿಂಗ್ ರೂಮ್ನಲ್ಲಿ ಸಿದ್ದು ಕೋಪದಲ್ಲಿ ಎಲ್ಲರ ಮೇಲೆ ಕೂಗಾಡುತ್ತಿದ್ದ. ಸಣ್ಣ ಪುಟ್ಟ ತಪ್ಪುಗಳಿಗೂ ಸ್ಟಾಫ್ಗಳ ಬೆವರಿಳಿಸುತ್ತಿದ್ದ. ಕಳೆದ ಎರಡು ಮೂರು ದಿನದಿಂದ ಇದೇ ಆಗಿತ್ತು. ಅವನ ಕೋಪವನ್ನು ನೋಡಿ ಅವನ ಎದುರಿಗೆ ಮಾತಾಡಲು ಸಹ ಹೆದರುತ್ತಿದ್ದರು. ಮುಂಚೆ ಇವನು ಹೀಗಿರಲಿಲ್ಲ. ಒಂದು ವೇಳೆ ಶಂಕರ್ ಅವರೇ ಕೂಗಾಡಿದರೂ ಇವನು ಯಾರ ಮೇಲೂ ಕೂಗಾಡುತ್ತಿರಲಿಲ್ಲ. ಎಲ್ಲರನ್ನೂ ನಗುಮುಖದಿಂದಲೇ ಮಾತನಾಡಿಸುತ್ತಿದ್ದ. ಹಾಗಾಗಿ ಎಲ್ಲರಿಗೂ ಶಂಕರ್ ದೇಸಾಯಿಯವರಿಗಿಂತ ಸಿದ್ದುನೇ ಅಚ್ಚುಮೆಚ್ಚು ಆಗಿದ್ದ. ಆದರೆ ಕಳೆದ ಎರಡು ಮೂರು ದಿನದಿಂದ ಈ ಪಾಟಿ ಕೋಪ ಮಾಡಿಕೊಂಡು ಕೂಗಾಡುತ್ತಿರುವ ಕಾರಣ ತಿಳಿಯುತ್ತಿರಲಿಲ್ಲ ಯಾರಿಗೂ. ಮಿಸ್ಟರ್ ಕಿರಣ್, ನಿಮ್ಮ ಟೀಮ್ಗೆ ಕೊಟ್ಟಿದ್ದ ಪ್ರಾಜೆಕ್ಟ್ ಎಲ್ಲಿ ತನಕ ಬಂತು? ಕಂಪ್ಲೀಟ್ ಆಗಿರಬೇಕಲ್ವಾ? ಕೊಡಿ ಇಲ್ಲಿ ಎಂದ ಅವನ ಎದುರು ಕುಳಿತಿದ್ದ ಮ್ಯಾನೇಜರ್ಗೆ. ಆಗ ಎದ್ದು ನಿಂತ ಕಿರಣ್, ಸರ್, ನೀವು ನಾಳೆ ಸಬ್ಮಿಷನ್ ಡೇಟ್ ಕೊಟ್ಟಿದ್ರಿ ಎಂದು ರಾಗ ಎಳೆದ. ನಾಳೆ ಸಬ್ಮಿಷನ್ ಮಾಡೋಕೆ ಹೇಳಿದರೆ ಒಂದು ದಿನ ಮುಂಚಿತವಾಗಿ ರೆಡಿ ಮಾಡಿ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ವಾ? ಸಬ್ಮಿಷನ್ ಡೇಟ್ ನಾಳೆ ಇಟ್ಕೊಂಡು ಅದರ ಹಿಂದಿನ ದಿನ ಕೇಳಿದರೂ ರೆಡಿ ಇಲ್ಲ ಅಂದರೆ ಏನರ್ಥ? ನಾನು ಆ ಪ್ರಾಜೆಕ್ಟ್ ನಿಮಗೆ ಕೊಟ್ಟು ಎಷ್ಟು ದಿನ ಆಯಿತು? ಇಷ್ಟು ದಿನ ಏನು ಮಾಡ್ತಾಯಿದ್ರಿ ಎಂದು ರೇಗಿದ.
ಆಗ ಕರ್ಚೀಫ್ನಿಂದ ಮುಖದ ಮೇಲೆ ಹರಿಯುತ್ತಿದ್ದ ಬೆವರನ್ನು ಒರೆಸಿಕೊಂಡ ಮ್ಯಾನೇಜರ್, ಸರ್ ರೆಡಿ ಇದೆ, ಜಸ್ಟ್ ಒಂದು ಸತಿ ಕ್ರಾಸ್ ಚೆಕ್ ಮಾಡಬೇಕಷ್ಟೆ, ನಾಳೆ ಬೆಳಿಗ್ಗೆ ಸಬ್ಮಿಟ್ ಮಾಡ್ತೀನಿ ಸರ್ ಎಂದ. ರೆಡಿ ಇರೋ ಪ್ರಾಜೆಕ್ಟ್ನ ಕ್ರಾಸ್ ಚೆಕ್ ಮಾಡೋಕೆ ಒಂದಿನ ಟೈಮ್ ಬೇಕಾ? ಅದೆಲ್ಲ ನನ್ನ ಅದೆಲ್ಲ ನನಗೆ ಗೊತ್ತಿಲ್ಲ. ಈವ್ನಿಂಗ್ ಒಳಗೆ ಆ ಪ್ರಾಜೆಕ್ಟ್ ನನ್ನ ಟೇಬಲ್ ಮೇಲಿರಬೇಕು, you got it ಎಂದು ಕಿರುಚಿದ್ದ. ಅಷ್ಟರಲ್ಲೇ ಮೀಟಿಂಗ್ ರೂಮ್ನ ಡೋರ್ ಓಪನ್ ಆಗಿತ್ತು. ಅದರ ಸೌಂಡ್ಗೆ ಮತ್ತೂ ಕೋಪ ಮಾಡಿಕೊಂಡ ಸಿದ್ದು, ಯಾರೀ ಅದು ಮೀಟಿಂಗ್ ಮಧ್ಯೆ ಬಂದು ಡಿಸ್ಟರ್ಬ್ ಮಾಡಿದ್ದು ಎಂದು ಡೋರ್ ಕಡೆ ನೋಡದೇನೆ ಕಿರುಚಿದ್ದ. ಅವನ ಕಿರುಚುವಿಕೆಗೆ ಹೆದರಿದ ರಶ್ಮಿ ಒಂದು ಹೆಜ್ಜೆ ಹಿಂದೆ ಹೋಗಿ ನಿಂತಳು. ಪರ್ಮಿಷನ್ ಇಲ್ಲದೆ ಒಳಗೆ ಬಂದ ಹುಡುಗಿಯನ್ನು ನೋಡಿ ಸಿದ್ದುವಿನ ಪಿ ಎಗೆ ಕೋಪ ಬಂದಿತ್ತು. ಇವರನ್ನು ಒಳಗೆ ಬಿಟ್ಟಿದ್ದು ಯಾರು ಎಂದು ಮತ್ತೆ ಬೈದರೆ ಕಷ್ಟ ಎಂದುಕೊಂಡ ಪಿ ಎ, ಏ ಯಾರು ನೀನು, ಏನು ಬೇಕಾಗಿತ್ತು? ಮೀಟಿಂಗ್ ನಡೀತಾ ಇರಬೇಕಾದ್ರೆ ಗೂಳಿ ನುಗ್ಗೋ ಹಾಗೆ ನುಗ್ಗೋಕೆ ಇದನ್ನೇನು ಫಿಶ್ ಮಾರ್ಕೆಟ್ ಅಂದ್ಕೊಂಡಿದ್ದೀಯಾ? ಹೋಗಾಚೆ ಎಂದು ಕೂಗಾಡಿದ್ದ. ಅವನ ಜೋರು ಧ್ವನಿಗೆ ಹೆದರಿದ ರಶ್ಮಿ ಕಣ್ಣು ತುಂಬಿಕೊಂಡು, ಅದು ಸರ್, ಸಿದ್ಧಾರ್ಥ್ ಸರ್ನ ಮೀಟ್ ಮಾಡಬೇಕಾಗಿತ್ತು ಎಂದಳು ಮೆತ್ತಗಿನ ಧ್ವನಿಯಲ್ಲಿ. ಇಷ್ಟು ಹೊತ್ತು ಇಷ್ಟು ಹೊತ್ತು ಡೋರ್ ಕಡೆ ನೋಡದೆ ತನ್ನ ತಲೆಯನ್ನು ಒತ್ತಿಕೊಳ್ಳುತ್ತಿದ್ದ ಸಿದ್ದು ರಶ್ಮಿಯ ಧ್ವನಿ ಕೇಳಿದ್ದೇ ಸಡನ್ನಾಗಿ ಡೋರ್ ಕಡೆ ನೋಡಿದ್ದ. ಅವಳನ್ನು ಅಲ್ಲಿ ನಿರೀಕ್ಷಿಸಿರದ ಸಿದ್ದು ಆಶ್ಚರ್ಯದಲ್ಲಿ ತನ್ನ ಕಣ್ಣನ್ನು ಅಗಲ ಮಾಡಿ ನೋಡುತ್ತಾ ಉಳಿದು ಬಿಟ್ಟ. ಅವಳು ಸಿದ್ಧಾರ್ಥ್ನ ಮೀಟ್ ಮಾಡಬೇಕು ಅಂದಿದ್ದನ್ನು ಕೇಳಿದ ಸಿದ್ದುವಿನ ಪಿಎಗೆ ಮತ್ತೂ ಕೋಪ ಬಂದಿತ್ತು. ಅವನು ಅದೇ ಕೋಪದಲ್ಲಿ, ಸರ್ನ ಮೀಟ್ ಮಾಡಬೇಕು ಅಂದರೆ ಅಪಾಯಿಂಟ್ಮೆಂಟ್ ಇರಬೇಕು, ಆದರೆ ಏನೂ ಇಲ್ಲದೆ ಇಲ್ಲಿಗೆ ಬರೋಕೆ ಬಿಟ್ಟಿದ್ಯಾರು? ನೋಡೋಕೆ ಎಜುಕೇಟೆಡ್ ಥರ ಕಾಣ್ತೀಯ, ಅಷ್ಟು ಗೊತ್ತಾಗಲ್ವ ನಿಂಗೆ? ಗೆಟ್ ಔಟ್ ಫ್ರಮ್ here ಎಂದು ಬೈದಿದ್ದ. ಅವನ ಬೈಗುಳ ಕೇಳಿಸಿಕೊಂಡ ರಶ್ಮಿಗೆ ತಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅನ್ನಿಸಿತು. ಕಣ್ಣಿನಲ್ಲಿ ಇದ್ದ ನೀರು ಬೇಡಬೇಡವೆಂದರೂ ಕೆನ್ನೆ ಸೋಕಿತ್ತು. ತನ್ನ ಕಣ್ಣೀರನ್ನು ಒರೆಸಿಕೊಂಡು ವಾಪಸ್ ಹೋಗಲು ತಿರುಗಿದ ರಶ್ಮಿಯ ಕೈಯನ್ನು ಹಿಡಿದುಕೊಂಡಿದ್ದ ಸಿದ್ದು. ಇಷ್ಟು ಹೊತ್ತು ರಶ್ಮಿ ಬಂದ ಆಶ್ಚರ್ಯದಲ್ಲಿ ಅವಳನ್ನೇ ನೋಡುತ್ತಾ ಇದ್ದ ಸಿದ್ದುಗೆ ರಶ್ಮಿಯ ಕಣ್ಣಲ್ಲಿ ನೀರು ನೋಡಿ ವಾಸ್ತವಕ್ಕೆ ಬಂದಿದ್ದ. ಹೋಗುತ್ತಿರುವವಳ ಕೈ ಹಿಡಿದು ತಡೆದು ನಿಲ್ಲಿಸಿದ. ಇನ್ನೂ ಏನೋ ಬೈಯುತ್ತಲೇ ಇದ್ದ ಪಿಎ ಕಡೆ ನೋಡಿದ ಸಿದ್ದು ಶಟಪ್ ಎಂದು ಕಿರುಚಿದ್ದ. ಅವನ ಧ್ವನಿಗೆ ಬೈಯುತ್ತಿದ್ದ ಪಿಎಯೇ ಒಂದು ಕ್ಷಣ ಬೆಚ್ಚಿದ.
ರಶ್ಮಿಯ ಕಣ್ಣೀರನ್ನು ಒರೆಸಿದ ಸಿದ್ದು, ಅಳಬೇಡ ಎಂದು ಕಣ್ಣಲ್ಲೇ ಸಮಾಧಾನ ಮಾಡಿ ಅವಳನ್ನು ಕೈ ಹಿಡಿದು ಕರೆದುಕೊಂಡು ಬಂದು ತನ್ನ ಸೀಟ್ ಮೇಲೆಯೇ ಕೂರಿಸುತ್ತಾನೆ. ಅವನ ನಡೆಯಿಂದ ಸಿದ್ದುವಿನ ಪಿ ಎ ಸೇರಿದಂತೆ ಎಲ್ಲರೂ ದಂಗಾಗಿದ್ದರು. ರಶ್ಮಿಗೆ ಟೇಬಲ್ ಮೇಲೆ ಇದ್ದ ನೀರನ್ನು ತಾನೇ ಕುಡಿಸಿ ತನ್ನ ಪಿ ಎ ಕಡೆ ಒಂದು ಟೆರರ್ ಲುಕ್ ಕೊಟ್ಟ. ಅವನ ಲುಕ್ಕಿಗೆ ಹೆದರಿ ಉಗುಳು ನುಂಗಿದ ಅವನ ಪಿ ಎ. ನೀವೀಗೇನು ಹೇಳಿದ್ರಿ, ರಿಪೀಟ್ ಮಾಡಿ ಎಂದ. ಅದು ಅದು ಸರ್, ನಮ್ಮ ಕಂಪನಿ ರೂಲ್ಸ್ ಪ್ರಕಾರ ಔಟ್ಸೈಡರ್ಸ್ ಅಪಾಯಿಂಟ್ಮೆಂಟ್ ಇಲ್ಲದೆ ಒಳಗೆ ಬರೋ ಹಾಗಿಲ್ಲ ಅಲ್ವಾ, ಸೊ ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ ಎಂದು ರಾಗ ಎಳೆದ. ಅದೇನೇ ಆಗಿರಲಿ, ಅಪಾಯಿಂಟ್ಮೆಂಟ್ ಇದ್ದು ಬಂದರೋ ಅಥವಾ ಇಲ್ಲದೆ ಬಂದರೋ ಅದು ನನಗೆ ಬೇಡ. ಮೊದಲು ನೀವು ಮಾತಾಡಿದ ಶೈಲಿ ಬಗ್ಗೆ ಸ್ವಲ್ಪ ಹೇಳಿ. ಅವರನ್ನು ನೀನು ತಾನು ಅಂತ ರೆಸ್ಪೆಕ್ಟ್ ಇಲ್ಲದೆ ಮಾತಾಡಿಸಲು ಪರ್ಮಿಷನ್ ಕೊಟ್ಟಿದ್ಯಾರು? ಈ ಕಂಪನಿಯೊಳಗೆ ಕೆಲಸ ಮಾಡೋ ಕಸ ಗುಡಿಸಿದವರಿಂದ ಹಿಡಿದು ಯಾರನ್ನೇ ಕೇಳಿಕೊಂಡು ಬರುವ ಸಾಮಾನ್ಯ ಜನರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅನ್ನೋದು ಕೂಡ ಈ ನಮ್ಮ ಕಂಪನಿಯ ರೂಲ್ಸ್ನಲ್ಲಿ ಒಂದು ಅಲ್ವಾ? ಮತ್ತು ಈಗ ನೀವು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಕಾಂಪನ್ಸೇಷನ್ ಆಗಿ ಎಷ್ಟು ದುಡ್ಡು ಕೊಡಬೇಕು ಅನ್ನೋದು ನಿಮಗೆ ಗೊತ್ತಿದೆ ಅಲ್ವಾ ಎಂದ ಚೂಪು ನೋಟ ಬೀರುತ್ತಾ. ಅವನ ಮಾತಿಗೆ ಹೆದರಿದ ಸಿದ್ದುವಿನ ಪಿ ಎ, ಸಾರಿ ಸರ್, ನೀವು ಮೊದಲೇ ಕೋಪದಲ್ಲಿದ್ರಿ, ಈಗಿವರು ಬಂದು ಡಿಸ್ಟರ್ಬ್ ಮಾಡಿದ್ರಿಂದ ಎಲ್ಲಿ ನಿಮಗೆ ಮತ್ತೆ ಕೋಪ ಬರುತ್ತೋ ಅಂದ್ಕೊಂಡು ಅವರ ಜೊತೆ ಹಾಗೆ ನಡ್ಕೊಂಡೆ. ಪ್ಲೀಸ್ ಸರ್, ನೆಕ್ಸ್ಟ್ ಟೈಮ್ ಇದು ಮತ್ತೆ ರಿಪೀಟ್ ಆಗಲ್ಲ, ಇದೊಂದು ಸತಿ ಎಕ್ಸ್ಕ್ಯೂಸ್ ಕೊಡಿ ಎಂದು ಕೇಳಿಕೊಂಡಿದ್ದ. ನೋಡಿ, ನನ್ನ ಹತ್ರ ಅಲ್ಲ, ಇವ್ರ ಹತ್ರ ಕ್ಷಮೆ ಕೇಳಿ, ಇವ್ರು ಕ್ಷಮಿಸಿದರೆ ನಂದೇನೂ ಅಭ್ಯಂತರ ಇಲ್ಲ ಎಂದ. ಆಗ ಪಿ ಎ ರಶ್ಮಿ ಹತ್ತಿರ ಬಂದು, ಸಾರಿ ಮ್ಯಾಮ್, ಏನೋ ಗೊತ್ತಿಲ್ಲದೆ ನಿಮ್ಗೆ ಅವಮಾನ ಆಗೋ ರೀತಿ ಮಾತಾಡಿದೆ, ಇದೊಂದು ಸತಿ ಎಕ್ಸ್ಕ್ಯೂಸ್ ಕೊಡಿ ಮ್ಯಾಮ್, ಇಲ್ಲ ಅಂದರೆ ಕಾಂಪನ್ಸೇಷನ್ ಆಗಿ ನನ್ನ ಒನ್ ಇಯರ್ ಸ್ಯಾಲ್ರಿ ಕಟ್ಟಾಗುತ್ತೆ, ಪ್ಲೀಸ್ ಮ್ಯಾಮ್ ಫರ್ಗಿವ್ ಮೀ ಎಂದು ರಿಕ್ವೆಸ್ಟ್ ಮಾಡಿಕೊಂಡಿದ್ದ. ಆಗ ರಶ್ಮಿ, ಪರವಾಗಿಲ್ಲ ಬಿಡಿ ಸರ್, ನೀವು ಯಾವ ಕಾಂಪನ್ಸೇಷನ್ ಕಟ್ಟೋ ಅಗತ್ಯ ಇಲ್ಲ, ನಾನವರಿಗೆ ಎಕ್ಸ್ಕ್ಯೂಸ್ ಕೊಡೋಕೆ ಹೇಳ್ತೀನಿ ಎಂದು ಸಿದ್ದು ಕಡೆ ನೋಡುತ್ತಾಳೆ. ಅವಳ ನೋಟವನ್ನು ಅರ್ಥ ಮಾಡಿಕೊಂಡ Siddu, okay fine, next time ಇವರ ಜೊತೆ ಅಂತಾನೇ ಅಲ್ಲ, ಬೇರೆ ಯಾರ ಜೊತೆನೂ ಈ ಥರ ನಡ್ಕೋಬೇಡಿ ಎಂದು ಹೇಳಿ ಮತ್ತೆ ಎಲ್ಲರ ಕಡೆ ನೋಡಿ, ನೋಡಿ ಇವರು ನಾನು ಮದುವೆ ಆಗೋ ಹುಡುಗಿ, ಅಂದರೆ ಫ್ಯೂಚರ್ನಲ್ಲಿ ಈ ಕಂಪನಿಯ ಯಜಮಾನಿಯಾಗೋರು, ಸೊ ನನಗೆಷ್ಟು ಮರ್ಯಾದೆ ಸಿಗುತ್ತೋ ಹಾಗೆ ಇವರಿಗೂ ಸಿಗಬೇಕು, ಅರ್ಥ ಆಯ್ತಾ ಎಂದು ಎಲ್ಲರನ್ನೂ ನೋಡಿ ಹೇಳಿದ್ದ. ಆಗ ಎಲ್ಲರೂ ಸಹ ಎಸ್ ಸರ್ ಎಂದಿದ್ದರು.
ರಶ್ಮಿ ಕಡೆ ತಿರುಗಿದ ಸಿದ್ದು, ಸಾರಿ ರೀ ರಶ್ಮಿ, ನೀವು ಮೊದಲ ನನ್ನ ಆಫೀಸ್ಗೆ ಬಂದಿದ್ರಿ. ಲೆಕ್ಕದಲ್ಲಿ ನಿಮ್ಮನ್ನು ಗ್ರ್ಯಾಂಡಾಗಿ welcome ಮಾಡಬೇಕಾಗಿತ್ತು. ಬಟ್ ಏನೇನೋ ಆಗೋಯ್ತು. ನೀವು ಆಫೀಸ್ ಹತ್ರ ಬರ್ತಾ ಇದ್ದೀನಿ ಅಂತ ಒಂದೇ ಒಂದು ಕಾಲ್ ಮಾಡಿ ಹೇಳಿದ್ರೂ ಸಾಕಾಗಿತ್ತು. ನಾನೇ ಬಂದು ನಿಮ್ಮನ್ನು ಕರ್ಕೊಂಡು ಬರ್ತಿದ್ದೆ ಎಂಬ ಸಿದ್ದುವಿನ ಮಾತಿಗೆ ಕೆರಳಿದ ರಶ್ಮಿ ತಾನು ಕುಳಿತಿದ್ದ ಸೀಟ್ನಿಂದ ಎದ್ದು ನಿಂತು, ಕಾಲ್ ಮಾಡಿದರೆ ನೀವೇ ಬಂದು ಕರ್ಕೊಂಡು ಹೋಗ್ತಿದ್ರಾ ಎಂದು ಕೈ ಕಟ್ಟಿ ಅವನ ಕಡೆ ಒಂದು ಲುಕ್ ಕೊಟ್ಟು ಕೇಳಿದಳು. ಅವಳ ಆ್ಯಕ್ಷನ್ನಿಂದ ಸಿದ್ದುಗೆ ನೆನಪಾಗಿತ್ತು ಎರಡು ದಿನದಿಂದ ತಾನು ಅವಳ ಕಾಲ್ ರಿಸೀವ್ ಮಾಡ್ತಾ ಇಲ್ಲ ಎನ್ನುವುದು. ಆಗ ಅವನನ್ನು ಗುರಾಯಿಸಿಕೊಂಡೇ ಮೀಟಿಂಗ್ ರೂಮ್ನಿಂದ ಹೊರಗೆ ಹೋದಳು ರಶ್ಮಿ.
ಎಲ್ಲರ ಕಡೆ ತಿರುಗಿದ ಸಿದ್ದು, ಓಕೆ, ಮೀಟಿಂಗ್ನ ನಾಳೆ ಕಂಟಿನ್ಯೂ ಮಾಡೋಣ ಎಂದು ಹೇಳಿ ಅವಳ ಹಿಂದೆಯೇ ಓಡಿದ್ದ. ಅವರ ರೀತಿಗೆ ನಕ್ಕ ಸ್ಟಾಫ್ಗಳು, ಒಳ್ಳೆ ಜೋಡಿ ಅಲ್ವಾ, ಇಷ್ಟೊತ್ತಿನ ತನಕ ನಮ್ಮ ಮೇಲೆ ಕೂಗಾಡ್ತಿದ್ದ ಬಾಸ್ ಮ್ಯಾಮ್ ಬಂದ ತಕ್ಷಣ ಎಷ್ಟು ಮೆತ್ತಗಾಗೋದ್ರು ನೋಡಿ ಎಂದು ಒಬ್ಬರು ಹೇಳಿದರೆ, ಮತ್ತೊಬ್ಬರು, ಹೌದು ಮತ್ತೆ, ಗಂಡಂದಿರು ಹೊರಗಡೆ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಮನೆಯಲ್ಲಿ ಹೆಂಡತಿ ಮಾತೇ ನಡೆಯೋದು, ಹಾಗೆ ಬಾಸ್ ಕೂಡ ಈಗಲಿಂದಲೇ ಪ್ರಿಪೇರ್ ಆಗ್ತಾ ಇದ್ದಾರೆ ಎಂದು ಹೇಳಿ ನಕ್ಕಿದ್ದರು. ಮುಂದುವರಿಯುವುದು.